ನಮಸ್ಕಾರ, ನಾನು ಮಮತಾ ಅಶೋಕ್. ಸಾಟಿಕಾ ಈ ಪದ ಕೇಳಿದ ತಕ್ಷಣ ಕೇಳಿಲ್ಲ, ಗೊತ್ತಾಗಲಿಲ್ಲ ಅಲ್ಲ? ಇದು ಸಂಸ್ಕೃತ ಪದ. ಮೊದಲು ಸೀರೆಗೆ ನಾವು ಸಾಟಿಕಾ ಅಂತ ಕರಿತಾ ಇದ್ವು. ಎಷ್ಟು ವರ್ಷಗಳ ಹಿಂದೆ ಅಂದರೆ ಐದು ಸಾವಿರ ವರ್ಷಗಳ ಹಿಂದೆ. ಐದು ಸಾವಿರ ವರ್ಷಗಳ ಇತಿಹಾಸ ಇದೆ ಸೀರೆಗೆ. ಅದು ಆಗ ಎರಡು ಭಾಗವಾಗಿತ್ತು, ಮೇಲೆ ಮತ್ತು ಕೆಳಗೆ. ಆಮೇಲೆ ಆಮೇಲೆ ಸಿಂಧೂ ನಾಗರಿಕತೆಯಲ್ಲಿ ಸೀರೆ ಶುರುವಾಯಿತು ಅಂತ ಹೇಳ್ತಾರೆ. ಆವಾಗ ಹತ್ತಿ ಸೀರೆಗಳಿತ್ತು, ಹತ್ತಿ ನೂಲಿನ ಸೀರೆಗಳಿತ್ತು. ಆಮೇಲೆ ಬರ್ತಾ ಬರ್ತಾ ಮೊಘಲರ ಕಾಲದಲ್ಲಿ ನಾವು ನೆರಿಗೆ ಮಾಡೋದನ್ನು ಕಲ್ತ್ವು. ನಾನು ಹೇಳೋಕೆ ಬಂದಿರೋದು ಈಗ ಸೀರೆ ಇತಿಹಾಸ ಮಾತ್ರ ಅಲ್ಲ, ಸೀರೆಗೂ ಮಹಿಳೆಯರಿಗೂ ಇರುವ ಅವಿನಾಭಾವ ಸಂಬಂಧ. ನಾವು ಅದನ್ನು ಸಾ ಸಂಸ್ಕೃತಿಯಲ್ಲಿ ಒಂದು ಭಾಗ ಮಾಡ್ಕೊಂಬಿಟ್ಟಿದ್ದೀವಿ. ಮದುವೆಗೆ ಕೊಡ್ತೀವಿ, ಮುಂಜಿಗೆ ಕೊಡ್ತೀವಿ, ಹಬ್ಬ ಹರಿದಿನಗಳಲ್ಲಿ ಕೊಡ್ತೀವಿ, ಹುಟ್ಟು ಹಬ್ಬಕ್ಕೆ ಕೊಡ್ತೀವಿ. ಹೀಗೆ ನಮ್ಮ ಆಚರಣೆಯ ಒಂದು ಭಾಗ ನಮಗೆ ಸೀರೆ ಆಗಿದೆ. ಅದಕ್ಕೆ ನಮಗೆ ಅದರಲ್ಲಿ ಭಾವನೆಗಳು ಕೂಡ ಮಿಶ್ರಿತ ಆಗಿದೆ. ಕಾಟನ್ ಸೀರೆ ಇರ್ಬೋದು, ಸಿಲ್ಕ್ ಸೀರೆ ಇರ್ಬೋದು, ಮೈಸೂರು ರೇಷ್ಮೆ ಇರ್ಬೋದು, ಹ್ಯಾಂಡ್ಲೂಮ್ ಸೀರೆ ಇರ್ಬೋದು, ಶಿಫಾನು, ಜಾರ್ಜೆಟ್ಟು, ಅಷ್ಟೊಂದು ಥರದ ಸೀರೆಗಳಿದೆ. ಆದರೆ ನಮ್ಮ ಕಪಾಟನ್ನು ನಾವು ತೆಗೆದಾಗ ನಮಗೆ ಆ ರೀತಿ ಭಾವನೆ ಹುಟ್ಟಲ್ಲ. ಓ, ಇದು ಕಾಟನ್ ಸೀರೆ ಅನಿಸಲ್ಲ ನಮಗೆ. ನಮ್ಮ ತಂದೆ ಕೊಟ್ಟ ಮೊದಲನೇ ಸೀರೆ, ನಮ್ಮ ತಾಯಿ ಸೀಮಂತದಲ್ಲಿ ಕೊಟ್ಟ ಸೀರೆ, ನಂದು ಇದು ಮದುವೆ ಸೀರೆ, ಇದು ಧಾರೆಗುಟ್ಟಿದ ಸೀರೆ ಅಲ್ವಾ, ಹೀಗೆ ನಮ್ಮಲ್ಲಿ ಹಲವಾರು ಭಾವನೆಗಳು ಹುಟ್ಟುತ್ತೆ. ಹೀಗೆ ಸೀರೆ ಬಗ್ಗೆ ಹೇಳ್ತಾ ಹೋದರೆ ಅದರದ್ದೇ ಒಂದು ಇತಿಹಾಸ ಇದೆ. ತಮ್ಮ ಕೊಟ್ಟ, ಮದುವೆಗೆ ಕೊಟ್ಟ ತಮ್ಮನ ಸೀರೆ ಅವತ್ತು ಮಿಂಚಿದ್ದು. ಯಾರಾದರೂ ನಿನ್ನ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತೀಯ ಅಂದ ತಕ್ಷಣ ಒಂದು ಇಂಚು ಜಾಸ್ತಿ ಆಗುತ್ತೆ, ಮತ್ತು ಆ ಸೀರೆ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ ನಮಗೆ. ಆಮೇಲೆ ಇಷ್ಟೇ ಅಲ್ಲ, ಸೀರೆಗಳು ಅವ್ರು ಕೊಟ್ಟು ಇವ್ರು ಕೊಟ್ಟು ನಾವು ಉಟ್ಟಿದ್ದು ಅಷ್ಟೇ ನೆನಪಾಗಲ್ಲ. ಅಮ್ಮ ಅಂದ ತಕ್ಷಣ ಸೀರೆ ಜೊತೆಯಲ್ಲೇ ನೆನಪಾಗ್ತಾಳೆ, ಅಮ್ಮನ ಮಿಡಲು ನೆನಪಾಗತ್ತೆ, ಅಮ್ಮನ ಸೆರಗಿಂದೆ ಬಚ್ಚಿಟ್ಕೊಂಡಿದ್ದು ನೆನಪಾಗಬಹುದು. ಅಜ್ಜಿ ಕೊಟ್ಟ ಆ ನವಿರಾದ ಸೀರೆ, ಹಳೇ ಸೀರೆ ಆದರೂ ಕೂಡ ಅದಕ್ಕೆ ಇರುವ ಬೆಲೆ ಇನ್ಯಾವುದಕ್ಕೂ ಇರಲ್ಲ. ಅಜ್ಜಿಯ ನೆನಪು ಕಾಡತ್ತೆ ಆ ಸೀರೆ ತೆಗೆದಾಗ. ಅದಕ್ಕೆ ನಾವು ಅದನ್ನೆಲ್ಲ ತುಂಬ ಜೋಪಾನ ಮಾಡ್ತೀವಿ. ಅಷ್ಟೇನಾ? ಅಷ್ಟೂ ಅಲ್ಲ, ಅಮ್ಮ ಅತ್ತಾಗ ಅಳುವಿಗೆ ಆ ಕಣ್ಣೀರು ಒರೆಸೋದೇ ಅವಳ ಸೆರಗಿನ ಭಾಗ, ಸೀರೆ ಭಾಗ. ಮತ್ತು ಮಗು ಮಳೇಲಿ ನೆನೆ ಬಂದಾಗ ಟವಲ್ ಆಗೋದೇ ಅವಳ ಸೀರೆ. ಆಮೇಲೆ ಮಗು ಮಲಗಿಸ್ಬೇಕಾದ್ರೆ ಎಷ್ಟೋ ಸಲ ಬೆಡ್ಶೀಟ್ ಆಗತ್ತೆ, ಅದೇ ಸೀರೆ ಹರಿದೋದ್ರೆ ಕೌದಿ ಆಗತ್ತೆ. ಇಷ್ಟು ಥರ ಸೀರೆಗಳನ್ನು. ಆಮೇಲೆ ಮಗು ಹುಟ್ಟಿದ ತಕ್ಷಣ ತೊಟ್ಟಿಲಾಗೋದು ಆ ಸೀರೆನೇ. ತೊಟ್ಟಿಲಲ್ಲಿ ಜೋಕಾಲಿ ಆಗತ್ತೆ, ಇನ್ನೂ ದೊಡ್ಡವರಾದ ಮೇಲೆ ಅದು ಜೋಕಾಲಿ ಆದರೂ ಆಗತ್ತೆ ಮರಕ್ಕೆ ಆಗಿ. ಈ ಥರ ಸೀರೆಗಳ ಹಲ ನೆನಪೇ ಜಾಸ್ತಿ ಅಂತ ಹೇಳ್ಬೋದು. ಗಂಡ ಏನಾದರೂ ಎಷ್ಟು ಸೀರೆ ಇದೆಯೇ ಮತ್ತೆ ತಗೋಬೇಡ ಇಷ್ಟೊಂದಿದೆ ಅಂತಂದಾಗ ಅದ್ರ ಸುದ್ದಿಗೆ ಮಾತ್ರ ಬರಬೇಡಿ ಅನ್ನೋದು ಇದೇ ಕಾರಣಕ್ಕೆ ನಮ್ಮಲ್ಲಿ ಅವಿನಾಭಾವ ಸಂಬಂಧ ಹುಟ್ಟಿರುತ್ತೆ. ಅದೇ ಬೇರೆ ಉಡುಪಾಗಲಿ ಸ್ವಲ್ಪ ದಪ್ಪ ಆದ್ವಿ ಕೊಟ್ಬಿಡೋಣ, ದೊಡ್ಡವರಾಯಿತು ಕೊಟ್ಬಿಡೋಣ. ಅದೇ ಸೀರೆ ಯಾವತ್ತೂ ಇಲ್ಲ. ಅಜ್ಜಿ ಹುಟ್ಟಿದ್ದ ನೆನಪಿಗೆ ನಾವು ಅಜ್ಜಿ ಸೀರೆ ಉಡ್ತೀವಿ. ಮತ್ತು ನನ್ನ ಮಗಳು ಹುಟ್ಟಾಗ ವಾಹ್ ನನ್ನ ಪ್ರತಿರೂಪ ಇವಳು ಅಂತ ಒಂದು ಥರ ಹೆಮ್ಮೆ ತಾಯಿಗೆ. ಈ ರೀತಿ ಸೀರೆಗೆ ನಮಗೂ ಅವಿನಾಭಾವ ಸಂಬಂಧ ಆಗಿರೋದ್ರಿಂದ ಇದನ್ನು ಹೇಳೋಕೆ ಹೊರಟೆ ನಾನು. ಬರೀ ಸೀರೆ ಇಲ್ಲಿ ಬಟ್ಟೆ ಆಗುವುದಿಲ್ಲ ನಮಗೆ, ನಮ್ಮ ಭಾವನೆಗಳಲ್ಲಿ ಒಂದು, ಸಂಸ್ಕೃತಿನಲ್ಲಿ ಒಂದು. ಇದನ್ನು ಹೇಳೋಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಈ ಕಾರ್ಯಕ್ರಮ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೆಲ್ ಬಟನ್ ಒತ್ತಿ, ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ ನಮ್ಮೊಂದಿಗೆ. ನಮಸ್ಕಾರ.